ಗೋಕಾಕ್ ಸ್ಟೈಲ್ ಬಗ್ಗೆ ಅವ್ರು ಹೇಳ್ತಾ ಇದ್ದಾರೆ, ಆದ್ರೆ ಹುಕ್ಕೇರಿ ಸ್ಟೈಲ್ ಇನ್ನ ಅವ್ರಿಗೆ ಗೊತ್ತಾಗಿಲ್ಲ. ಹುಕ್ಕೇರಿ ಸ್ಟೈಲ್ ಇನ್ನೂ ಗೊತ್ತಾಗ್ಬೇಕಾರೆ ಟೈಮ್ ಹತ್ತೈತಿ. ಇದೇ ಎ ಬಿ ಪಾಟೀಲ್ ಹೇಳ್ರು, ramesh katti ಎ ಬಿ ಪಾಟೀಲ್ ನನ್ನ ಲೆಕ್ಕಕ್ಕಿಲ್ಲ. ಯಾರು? ನನ್ನ ಅಣ್ಣ. ಯಾರವರು? ನಮ್ಮ ತಾಲೂಕಿನ ಸುಪುತ್ರ. ಯಾರವ್ರ? ಜಿಲ್ಲೆಯ ಒಬ್ಬ ಹಿರಿಯ ರಾಜಕಾರಣಿ. ಯಾರಿಗೆ ಮಾತಾಡಕತ್ತೀರಿ ನೀವು? ಬಹಳ ವಿಚಾರ ಮಾಡಿ ಮಾತಾಡ್ಬೇಕಾಗ್ತೈತಿ. ಇಪ್ಪತ್ತೆಂಟನೇ ತಾರೀಕು ಮುಗಿಲಿ, ಎ ಬಿ ಪಾಟೀಲ್ ಬಡ್ಡಿ ಸಹಿತ ನಿಮ್ಮ ಲೆಕ್ಕ ತೋರಿಸ್ತಾರ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬಡ್ಡಿ ಸಹಿತ ಏನ್ ಎರಡ್ ಸಾವಿರದ ಎಂಟರಾಗ ಅವ್ರು ತಂದು ಇಲ್ಲಿ ಬಿಟ್ರು, ಅಲ್ಲಿ ಏನು ತೋರಿಸ್ರು, ಅಲ್ಲಿಂದ ಹಿಡಿದು ಇಲ್ಲಿ ತನಕ ನೀವು ಮಾಡಿದಂತ ಯಾದಿ ಅದ್ರ ಮ್ಯಾಗ ಆಗುವಂತ ಬಡ್ಡಿ ಒಟ್ಟು ಕಂಪ್ಲೀಟ್ ಹುಕ್ಕೇರಿ ತಾಲೂಕಿನಿಂದ ಹೊರಗೆ ಹಾಕುವಂತದ್ದು ನಿಮಗೆ ಲೆಕ್ಕ ಸಿಗುತ್ತೈತೆ ಅನ್ನೋ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದರ ನಂತರ ಹೇಳಿದ್ರು ಹೇಳಿದ್ರು ಅವರು, ramesh katti ಬಹಳ ಶೂರಪ್ಪ, ಅವಂಗೆ ಅವನಂಗ ಭಾಷಣ ಮಾಡಕ್ ಯಾವ ಮಗ್ಗು ಬರುದಿಲ್ಲ. ಹೌದು, ನಮ್ಮ ಸಂಸ್ಕಾರ ಐತದ ಅದು. ನಮ್ಮ ದೇಶದ ಎಲ್ಲರಿಗೂ ಎಲ್ಲರೂ ಭಾಷಣ ಮಾಡ್ಬೋದು. ಇದೇ ಒಬ್ಬ ರಾವ್ ಸಾಹೇಬ್ ಮಾಡಿದ ಭಾಷಣ, ಅಮಿತ್ ಪಾಟೀಲ್ ಮಾಡಿದ ಭಾಷಣ, ಮತ್ತೆ ಯಾರು ನೀವು ಮಾಡ್ತಾರೆ ಮಾಡಬೇರಿ. ನನಗೆ ತಿಳಿದ್ ನಾ ಮಾತಾಡ್ದು, ನಿಮಗೆ ತಿಳಿದ್ ನೀವು ಮಾತಾಡ್ರಿ. ಭಾಷಣ ಮಾಡುವಂತ ಸ್ವತಂತ್ರ ಈಗ ನಮಗೈತಿ. ಆದ್ರೆ ನಿಮಗೆ ಭಾಷಣ ಮಾಡುವುದಿಲ್ಲ. ಮಂದಿ ಹೊಲ ಮಣಿ ಬರ್ಸ್ಕೊಳ್ದ ಶೂರ್ ನೀವು. ನೀವು ಭಾಷಣ ಮಾಡೋದ್ರಾಗ ಶೂರಿಲ್ಲ, ನೀವು ಭಾಷಣ ಮಾಡಕ್ ಶೂರಿಲ್ಲ. ಎಲ್ಲರೇ ನ್ಯಾಯದ ಜಮೀನ್ ಸಿಕ್ಕ್ರ, ಎಲ್ಲರೇ ನ್ಯಾಯದ ಮಣಿ ಸಿಕ್ಕ್ರ, ಎಲ್ಲರೇ ಸೀಮ್ಯಾಗ ನ್ಯಾಯ ಬಂದ್ರ ಅವ್ರನ್ನ ಬಂದು ಕರೆದು ಕುಂಡ್ರಿಸಿ ಮುಗಿಸಿ ಕಡಿಗ ಸಂಜೆ ಮುಂದೆ ಕಾಗದ ನೋಡುಗುಡ್ದ ಅವನ ಹೆಸರು ಹೋಗಿ ನಿಮ್ಮ ಹೆಸರಾಗಿರ್ತೈತಿ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದಕ್ಕೆ ದಯಮಾಡಿ ಇವತ್ತು ಇವತ್ತಿನ ದಿವಸ ಅನೇಕ ವಿಷಯಗಳನ್ನ ಚರ್ಚೆ ಮಾಡಬೇಕಾದ್ರೂ ಸಹಿತ ಇವತ್ತು ಎ ಬಿ ಪಾಟೀಲ್ರು ಏನು ಅನ್ನೋದು ಇಪ್ಪತ್ತೆಂಟನೇ ತಾರೀಕಿನ ದಿವಸ ಕೌಂಟಿಂಗ್ ಆದ ನಂತರ ಗೊತ್ತಾಗ್ತೈತೆ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಈಗ ಅವ್ರದ್ದು ಕೊನೆಯ ಒಂದು ಅಸ್ತ್ರ, ಕೊನೆಯ ಅಸ್ತ್ರ ಉಳಿದೈತಿ. ಎಲ್ಲ ಮಾಡುದು ಮಾಡಿ ಮುಗಿಸ್ರು. ಟೋರಿಂಗ್ ಟಾಕೀಸ್ ಹಾಕಿರು. ಟೋರಿಂಗ್ ಟಾಕೀಸ್ ಅಂದ್ರೆ ಹೆಂಗ? ಟಾಕೀಸು ಅವ್ರದ, ಒಳಗಿನ ಮಂದಿ ಅವ್ರ, ಭಾಷಣ ಮಾಡೋರು ಅವ್ರ, ಚಪ್ಪಾಳೆ ಬಿಡೋರು ಅವ್ರ, ಹಾಡ ಅನ್ನೋರು ಅವ್ರ, ತಬಲಾ ಬಾರ್ಸೋರು ಅವ್ರ. ಇದು ಇದು ಈ ಊರಾಗ ಬಾರಿಸ್ಬಿಡ ಮತ್ತೆ ಮುಂದಿನ ಊರಿಗೆ ಹೋಗ್ಬಿಡು. ಅದ ಸಟ್ಟ.
ಇದ ಸಟ್ಟ ತಗೊಂಡು ಮುಂದಿನ ಊರಿಗೆ ಹೋಗ್ತಿತ್ತು. ಅಂದ್ರೆ ನಾವು ಸಣ್ಣಾಗಿರ್ತಾಗ ಟೋರಿಂಗ್ ಟಾಕೀಸ್ ಹತ್ತಿರ ಹೋಗ್ತದೆ, ಅದು ಸಟ್ ತಗೊಂಡು ಬೇರೆ ಊರಿಗೆ ಹೋಗ್ತಿದ್ವು. ಅದನ್ನೆಲ್ಲ ಪ್ರಯತ್ನ ಮಾಡಿ ನೋಡ್ರು ನಮ್ಮ ತಾಲೂಕಿನ ಸ್ವಾಭಿಮಾನಿ ಜನ ಅವ್ರ ಕೈಗೆ ಯಾರೂ ಸಿಕ್ಕಿಲ್ಲ ಅನ್ನೋದು ಇವತ್ತು ದಿವಸ ನಮ್ಮ ಸುದೈವ ಅನ್ನೋ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆ ಒಂದು ಟೋರಿಂಗ್ ಟಾಕೀಸ್ ವ್ಯವಸ್ಥೆ, ಟೋರಿಂಗ್ ಟಾಕೀಸ್ ವ್ಯವಸ್ಥೆಯನ್ನ ನಾವು ಬರೋಬ್ಬರು ಮಾಡಿದೀವಿ. ಇನ್ನೂ ಟೋರಿಂಗ್ ಟಾಕೀಸ್ ಆಗಿ ಉಳಿತೈತಿ. ಹಿಂಗ ಎ ಬಿ ಪಾಟೀಲ್ರು ಅಂದ್ರೆ ಕುಮಾರಣ್ಣ ಅಂತನ್ನ, ಆದ್ರೆ ಸಹೋದರಾಗಿರ್ತಕ್ಕಂಥ ಹಿರಿಯ ಸಹೋದರಾಗಿ ಎ ಬಿ ಪಾಟೀಲ್ರು ನಾನು ಕೈ ತಗೊಂಡು ಬೆನ್ನ ಹತ್ತಿರ ಈ ಒಂದು ವ್ಯವಸ್ಥೆಯಲ್ಲಿ ಅವರ ಟೋರಿಂಗ್ ಟಾಕೀಸ್ ನಮ್ಮ ತಾಲೂಕಿನಿಂದ ಹೊರಗೆ ಕಳಿಸುವಂತ ವ್ಯವಸ್ಥೆಗೂ ನಾವು ಹಿಂದೆ ಮುಂದೆ ನೋಡುವುದಿಲ್ಲ ಅನ್ನೋ ಮಾತ್ರ ಸಹಿತ ಇದೇ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅನಿವಾರ್ಯವಾಗಿ ಇವೆಲ್ಲ ವಿಷಯಗಳನ್ನ ಹೇಳಬೇಕಾದ್ರೆ ಇವತ್ತು ನಮ್ಮ ಸಂಸ್ಥೆ, ನಮ್ಮ ಸಂಸ್ಥೆಯನ್ನ ನಮ್ಮ ಹಿರಿಯರು ಕಟ್ಟಿದ್ದಾರೆ, ನಮ್ಮಲ್ಲಿರಲಿ. ಇವತ್ತು ಆ ಸಂಸ್ಥೆ ಯಾವ ಮಟ್ಟಕ್ಕೆ ಬೆಳೆದದ, ಭಾರತ ದೇಶದ ಏಳು ಸಂಸ್ಥೆಗಳಿದ್ದು ಈ ಎಲ್ಲ ಬಂದಾಗಿದಾವೆ, ಇರುವುದು ಒಂದು ಉಳಿದದ್ದು ಅದು ಇವತ್ತು ದಿವಸ ವಿದ್ಯುತ್ ಸಹಕಾರಿ ಸಂಸ್ಥೆ ಹುಕ್ಕೇರಿ. ಆ ಸಂಸ್ಥೆಗೆ ಬಹಳ ದೇಶದಾಗಿನ ಜನ ಭೇಟಿ ಕೊಡ್ತಾರೆ, ಹೆಂಗೆ ನಡೆದೈತಿ ಏನು ನಡೆದೈತಿ ಅನ್ನೋದ್ರ ಬಗ್ಗೆ ಭೇಟಿ ಕೊಡ್ತಾರೆ. ಅದನ್ನು ಇವತ್ತು ದಿವಸ ಪ್ರಶಂಸನೀಯ ಮಾಡೋದನ್ನು ಬಿಟ್ಟು ಇವತ್ತು ದಿವಸ ಮತ್ತೊಂದು ಕಡೆ ಹೇಳ್ತಾರೆ ಈ ಹಳಿ ಕ್ಯಾಂಡಿಡೇಟ್ಗಳು ಬದಲಾಯಿಸ್ಬೇಕಾಗೈತಿ. ಒಬ್ಬ ಹಂಗೆ ಹೇಳ್ತಾನೋ, ಒಬ್ಬ ಹಿಂಗೆ ಹೇಳ್ತಾನೋ, ದೊಡ್ಡವೇನತ್ತಾನೋ ಇವ್ರನ್ನ ಇಟ್ಕೊಂಡು.